Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅಂಗವಾಗಿ ನಾವು ಇಲ್ಲಿ ಕಾಪ್ ಸ್ಕೂಲ್ ಬಂದಿದ್ದೀವಿ. ನಮ್ಗೆ ನಮ್ಮ ಒಂದು ಇಂಟೆನ್ಷನ್ ಏನಂದ್ರೆ, ಇದನ್ನ ನಾವು ಈ ಆ, ನಮ್ಮ ಇಸ್ರೋ ಪಾತ್ನ, ನಮ್ಮ ಇಸ್ರೋ ಏನು ನಡೆದು ಬಂದಿದೀವೋ ಅದನ್ನೆಲ್ಲ ನಮ್ಮ ಮಕ್ಕಳಿಗೆ, ಟೀಚರ್ಸ್ಗೆ, ಪಬ್ಲಿಕ್ಗೆ ಎಲ್ಲ ನಾವು ಅದನ್ನ ಹೇಳಿ, ಅವರಲ್ಲಿ ಯಂಗ್ ಮೈಂಡ್ಸ್ನ ಅವ್ರಿಗೆ ಇಗ್ನೈಟ್ ಮಾಡಿ, ಅವ್ರಿಗೆಲ್ಲ ಈ ಸ್ಪೇಸ್ ವಿಜ್ಞಾನದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ.
ಈ ಸಪ್ತಾಹ ಮಾಡುವಂಥ ಒಂದು ಪ್ರಯತ್ನ ನಮ್ಮದು. ಮಕ್ಕಳಲ್ಲಿ ಒಂದು ಆಸಕ್ತಿ ಮೂಡಿಸೋದು ವಿಜ್ಞಾನದಲ್ಲಿ, ಅಥವಾ ಯಾರಿಗೆ ಅವರಿಗೆ ಯಾವುದೇ ಯಾವುದೇ ರೀತಿಯ ವಿಷಯದಲ್ಲಿ ಆಸಕ್ತಿ ಇದೆಯೋ ಅದರಲ್ಲಿ ಅವರು ಅದನ್ನು ಕಲಿತು ಅದರಲ್ಲಿ ಮುಂದುವರಿಬೇಕು ಅನ್ನೋದೇ ನಮ್ಮ ಆಸೆ, ಈ ಈ ಕಾರ್ಯಕ್ರಮದ ಉದ್ದೇಶ.
ಮಾಡ್ತಾರೆ. ಮತ್ತೆ ವಿನ್ ಆದ ಮಕ್ಕಳಿಗೆ ಇಸ್ರೋದಲ್ಲಿ ವ್ಯಾಲಿಡಿಕ್ಟರಿ ಫಂಕ್ಷನ್ ನಡೀತಾ ಇದೆ. That's on the tenth, ನಾಡಿದ್ದು. ಅದಕ್ಕೆ ಇಸ್ರೋಗೆ ಅವರು ಹೋಗ್ಬೋದು, ಅವ್ರು ಪಾಸಸ್ ಕೊಡ್ತಾ ಇದ್ದಾರೆ. So it's a big thing, and ನಮಗೆ ನಮ್ಮ ಸ್ಕೂಲ್ ಕೂರ್ಗ್ ಪಬ್ಲಿಕ್ ಸ್ಕೂಲ್ಗೆ ಇಂಥ ಒಂದು ಪ್ರೋಗ್ರಾಮ್ ಮಾಡಿಕೊಡೋಕ್ಕೆ ಏನು ಅವರು ಆಪರ್ಚುನಿಟಿ ಕೊಟ್ಟಿದ್ದಾರೆ ಇಸ್ರೋದವರು. ನಾವು ಅದಕ್ಕೆ
ಮಾಡಿದ್ದಾರೆ ಅಂತಂದರೆ, ಟೀಚರ್ಸ್ ನಾವು ಪರ್ಸ್ನಲ್ ಆಗಿ ಕಾಲ್ ಮಾಡಿದಾಗ ಆ ಟೀಚರ್ಸ್ ಆ ಮಕ್ಕಳನ್ನ ಮನೆಯಿಂದ ಕರ್ಕೊಂಡು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಯಾಕೆಂತಂದರೆ ಮಕ್ಕಳಿಗೆ ಕನ್ನಡ ಮೀಡಿಯಂ ಮಕ್ಕಳಿಗೆ ಇಲ್ಲಿ ಬಂದಾಗ ಮುಜುಗರ ಆಗ್ತಾ ಇತ್ತು. ಸೊ ನಮಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಗೋಣಿಕೊಪ್ಪಲಿನ COPS ಸಂಸ್ಥೆಯಲ್ಲಿ ಒಂದು ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದೆ. ಈ ಸಂಭ್ರಮಕ್ಕೆ ಕಾರಣ ಏನಂದರೆ, ಇಸ್ರೋದಿಂದ ವಿಜ್ಞಾನಿಗಳು ಖುದ್ದಾಗಿ ಇಲ್ಲಿಗೆ ಬಂದಿದ್ದಾರೆ, ಮಕ್ಕಳ ಜೊತೆ ಬೆರೀತಾ ಇದ್ದಾರೆ, ನಮ್ಮ ಜೊತೆನೂ ಕೂಡ ಮಾತಾಡ್ತಾರೆ. ಬನ್ನಿ, ಇವತ್ತು ಕಾಪ್ಸರಲ್ಲಿ ಏನೇನು ನಡೀತಾ ಇದೆ ಸಂಪೂರ್ಣ ವಿವರಣೆಯನ್ನು ನಿಮಗೆ ನಾನು ಕೊಡಗು ಧ್ವನಿ ಮೂಲಕ ಕೊಡ್ತಾ ಇದ್ದೀನಿ. ಇವತ್ತು ಸಂಭ್ರಮ ಮತ್ತು ಹಬ್ಬದ ವಾತಾವರಣಕ್ಕೆ ಸೃಷ್ಟಿಯಾದವರು ಯಾರಂದರೆ ನಮ್ಮ ವಿಜ್ಞಾನಿಗಳು. ನಾ ಏನು ನಮ್ಮ ಇಸ್ರೋ ಇದೆ, ನೇರವಾಗಿ ಗೋಣಿಕೊಪ್ಪ ಕಾಪ್ಸ್ಗೆ ಬಂದಿದ್ದಾರೆ. ಎಷ್ಟು ಖುಷಿಯಲ್ಲಿ ಮಕ್ಕಳೆಲ್ಲ ಬೆರೀತಿದ್ದಾರೆ ಇವ್ರ ಜೊತೆಗೆ ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೊತೆಗೆ ಇಬ್ಬರು ಸೀನಿಯರ್ ಸೈಂಟಿಸ್ಟ್ ಇದ್ದಾರೆ, ಮಾತಾಡೋಣ. ಕಾಪ್ಸ್ಗೆ ಯಾಕೆ ಆಯ್ಕೆ ಮಾಡಿಕೊಂಡ್ರು, ಏನೆಲ್ಲ ಇವತ್ತು ಆ ಮಾಡೆಲ್ಸನ್ನು ತಂದಿದ್ದಾರೆ, ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ, ಇವರು ಹೆಂಗ್ ಬೆರೀತಿದ್ದಾರೆ ಅನ್ನೋಣ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಸಂಜೀವ್ ಅಂತ. ನಾವು ನಾನು you are Rao satellite centre ISRO ಇಂದ ಬಂದಿದ್ದೀನಿ. ನಾವು ಈಗ ಆ, ವಿಶ್ವ ಬಾಹ್ಯಾಕಾಶ ಸಪ್ತಾಹ ಅಂತ ಆಚರಣೆಗೋಸ್ಕರ ನಾವು ಕಾಪ್ ಸ್ಕೂಲ್ಗೆ ಬಂದಿದ್ದೀವಿ. ವಿಶ್ವ ಬಾಹ್ಯಾಕಾಶ ಸಪ್ತಾಹ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹತ್ತುವರೆಗೆ ಪ್ರಪಂಚದಾದ್ಯಂತ ನಡೆಯುತ್ತೆ. ಇಲ್ಲಿ ಇಂಡಿಯಾದಲ್ಲಿ ಇಸ್ರೋ ಆರ್ಗ ಇಸ್ರೋ ಸಂಸ್ಥೆ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಈಗ ನಾವು ಇಲ್ಲಿ as a part of ISRO ವಿಶ್ವ ಬಾಹ್ಯಾಕಾಶ ಸಪ್ತಾಹದ ಪ್ರಯುಕ್ತವಾಗಿ ಈಗ ನಾವೇನು ಮಾಡ್ತಿದ್ದೀವಿ, ಇಸ್ರೋ ಇಂದ ಆ, ಅಕ್ಟೋಬರ್ ನಾಲ್ಕನೇ ತಾರೀಕು ಸ್ಪುಟ್ನಿಕ್ ಅಂತ ಒಂದು ಸ್ಯಾಟಲೈಟ್ ಲಾಂಚ್ ಆಗುತ್ತೆ. ಸೊ ಫಸ್ಟ್ ಕೃತಕ ಉಪಗ್ರಹ ಯು ಎಸ್ ಎಸ್ ಆರ್ ಅವ್ರು ಮಾಡಿದ್ದು ಸಾವಿರದ ಒಂಬೈನೂರ ಐವತ್ತೇಳು ಅಕ್ಟೋಬರ್ ನಾಲ್ಕನೇ ತಾರೀಕು. ಆಮೇಲೆ ಬೇರೆ ಕಂಟ್ರೀಸ್ ಎಲ್ಲ ಲಾಂಚ್ ಆಯಿತು. ನಮ್ಮ ಇಂಡಿಯಾ ಅವ್ರು ಕೂಡ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಇನ್ಕಾಸ್ಪಾರ್ ಅಂತ ಒಂದು ಕಮಿಟಿ ಫಾರ್ಮ್ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸೌಂಡಿಂಗ್ ರಾಕೆಟ್ಸ್ ರಾಕೆಟ್ ಕೂಡ ಲಾಂಚ್ ಮಾಡಿದ್ದೀವಿ. ಆಮೇಲೆ ಸಾವಿರದ ಒಂಬೈನೂರ ಐವತ್ತು ಅರವತ್ತೇಳು ನವೆಂಬರ್ ಇಪ್ಪತ್ತೊಂದಲ್ಲಿ ಆ, ಒಂದು ಸ್ಪೇಸ್ ಔಟರ್ ಸ್ಪೇಸ್ ಟ್ರೀಟಿ ಅಂತ ಫಾರ್ಮ್ ಆಗುತ್ತೆ. ಯಾಕೆಂದ್ರೆ ಇದು ಸ್ಪೇಸ್ ಟೆಕ್ನಾಲಜೀಸ್ ಮುಂದುವರೆದಂಗೆ ಅದನ್ನ ಕರೆಕ್ಟ್ ಮಾನವನ ಆ, ಉತ್ತ ಉತ್ತಮ ಪ್ರೋಗ್ರೆಸ್ಗೆ ಯೂಸ್ ಆಗ್ಬೇಕಂತ ಹೇಳಿ ಔಟರ್ ಸ್ಪೇಸ್ ಟ್ರೀಟಿ ಅಂತ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ರೆಕಗ್ನೈಸ್ ಮಾಡೋಕ್ಕೆ ಪ್ರಪಂಚದಾದ್ಯಂತ ವರ್ಲ್ಡ್ ಸ್ಪೇಸ್ ವೀಕ್ ಅಂತ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹತ್ತವರೆಗೆ ಸೆಲೆಬ್ರೇಟ್ ಮಾಡ್ತೀವಿ ಆಕ್ಚುಲಿ. ಸೊ ಅದರ ಅಂಗವಾಗಿ ನಾವು ಇಲ್ಲಿ ಕಾಪ್ ಸ್ಕೂಲ್ ಬಂದಿದ್ದೀವಿ. ನಮ್ಮ ನಮ್ಮ ಒಂದು ಇಂಟೆನ್ಷನ್ ಏನಂದ್ರೆ, ಇದನ್ನ ನಾವು ಈ ಆ, ನಮ್ಮ ಇಸ್ರೋ ಪಾತ್ನ, ನಮ್ಮ ಇಸ್ರೋ ಏನು ನಡೆದು ಬಂದಿದೀವೋ ಅದನ್ನೆಲ್ಲ ನಮ್ಮ ಮಕ್ಕಳಿಗೆ, ಟೀಚರ್ಸ್ಗೆ, ಪಬ್ಲಿಕ್ಗೆ ಎಲ್ಲ ನಾವು ಅದನ್ನ ಹೇಳಿ ಅವರಲ್ಲಿ ಯಂಗ್ ಮೈಂಡ್ಸ್ನ ಅವ್ರಿಗೆ ಇಗ್ನೈಟ್ ಮಾಡಿ ಅವ್ರಿಗೆಲ್ಲ ಈ ಸ್ಪೇಸ್ ವಿಜ್ಞಾನದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ, ಇಲ್ಲಿ ಏನೇನು ಆಪರ್ಚುನಿಟೀಸ್ ಇದೆ, ಯಾವ್ಯಾವ ಥರ ಟೆಕ್ನಾಲಜೀಸ್ ಡೆವಲಪ್ ಆಗ್ಬೋದು ಅಂತ ಅವ್ರಿಗೆ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿ ಅವರು ನಮ್ಮ ಫ್ಯೂಚರ್ ಇದರೊಳಗೆ ಇನ್ವಾಲ್ವ್ ಆಗಿ ಅವ್ರು ಕೂಡ ಕಾಂಟ್ರಿಬ್ಯೂಟ್ ಮಾಡೋ ಥರ ನಮ್ಮ ಇಂಟೆನ್ಷನ್ ಆ್ಯಕ್ಚುಲಿ. ಸೊ ನಾವು ಆ ಪಾರ್ಟ್ ಪ್ರಯುಕ್ತವಾಗಿ ಇಲ್ಲಿ ಏನು ಮಾಡ್ತೀವಿ, ನಾವು ಸ್ಯಾಟಲೈಟ್ ಮಾಡಲ್ಸು, ರಾಕೆಟ್ ಮಾಡಲ್ಸು ಎಲ್ಲ ತಂದು ಇಲ್ಲಿ ಎಕ್ಸಿಬಿಟ್ ಮಾಡ್ತೀವಿ. ಆಮೇಲೆ ನಮ್ಮ ಇಸ್ರೋ ಜರ್ನಿ, ನಮ್ಮ ಇಸ್ರೋ ಯಾವ ಥರ ಸಾಗಿ ಬಂತು, ನಮ್ಮ ಮುಂದಿನ ಮಿಷಿನ್ಸ್ ಏನಿದೆ, ನಮ್ಮ ಮುಂದಿನ ಏನು ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ ಅದನ್ನೆಲ್ಲ ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. ಆಮೇಲೆ ಕಾಂಪಿಟೇಷನ್ಸ್ ಇರುತ್ತೆ, ಆ ಕಾಂಪಿಟೇಷನ್ಸ್ ಕೂಡ ನಮ್ಮ ಸ್ಪೇಸ್ ರಿಲೇಟೆಡ್ ಇರುತ್ತೆ. ಇದನ್ನೆಲ್ಲ ನಾವು ಮಕ್ಕಳಿಗೆ ಆ, ಒಂದು ಕ್ವಿಸ್ ಕಾಂಪಿಟೇಷನ್ ಇರುತ್ತೆ, ಪಿಕ್ ಅಂಡ್ ಸ್ಪೀಕ್ ಕಾಂಪಿಟೇಷನ್ ಇರುತ್ತೆ, ಪೇಂಟಿಂಗ್ ಕಾಂಪಿಟೇಷನ್ ಇರುತ್ತೆ, ಎಲ್ಲನೂ some space related themes. So ನಾವು ಈ ಒಂದು ಕಂಪ್ಲೀಟ್ ಒಂದಿನ ಪ್ರೋಗ್ರಾಮ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಆ ಪ್ರೋಗ್ರಾಮ್ ಮಧ್ಯದಲ್ಲಿ ನಾವು ಎಲ್ಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿ ನಮ್ಮ ಒಂದು ಎಕ್ಸ್ಪೀರಿಯನ್ಸಸ್ ಆಗಲಿ, ನಮ್ಮ ಸಕ್ಸಸ್ ಸ್ಟೋರೀಸ್ ಆಗಲಿ, ಹೇಗೆ ನಾವು ಆ, ನಾವು ಇದನ್ನು ಅಚೀವ್ ಮಾಡೋಕ್ಕಾಯ್ತು, ನಮ್ಮ ಸೀನಿಯರ್ಸ್ ಎಲ್ಲ ಯಾವ ಥರ ಇದನ್ನು ಇದು ಮಾಡಿದ್ದಾರೆ ಅಂತ ಹೇಳಿ ಇಂಪಾರ್ಟ್ ಮಾಡಿದ್ದೀವಿ ಅಂತ ಹೇಳಿ ಅವ್ರಿಗೆ ಹೇಳ್ಕೊಡ್ತೀವಿ. ಸೊ that ಅವ್ರು ಕೂಡ ಇದರಿಂದ ಇಂಟ್ರೆಸ್ಟ್ ಸಹ ಸ್ವಲ್ಪ They will carry something from ಇಲ್ಲಿಂದ ಕ್ಯಾರಿ ಮಾಡೋದಕ್ಕೋಸ್ಕರ ನಾವು ಈ ಒಂದು ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಈಗ ನಾವೇನು ಮಾಡ್ತಾ ಇದೀವಿ, ಪ್ರತಿ ವರ್ಷನೂ ಇದನ್ನು ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ. ಈ ವರ್ಷ ನಾವು ಸ್ವಲ್ಪ ಬಹಳ ದೂರ ಗೋಣಿಕೊಪ್ಪದಲ್ಲಿ ಮಾಡೋಕ್ಕೆ ನಾವು ಮಾಡಿದ್ವಿ. ಈ ಕಾಪ್ ಸ್ಕೂಲ್ ಅವರು ಇದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಅನುಕೂಲ ಎಲ್ಲ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ಇಲ್ಲಿ ಈ ವರ್ಷ ಇಲ್ಲಿ ಮಾಡ್ತಾ ಇದ್ದೀವಿ. ಇದರ ಜೊತೆ ನಾವು ಚಾಮರಾಜನಗರದಲ್ಲೂ ಕೂಡ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ ಇದನ್ನು thank you.
ಎಷ್ಟು
ಹನ್ನೆರಡು ಜನ ವಿಜ್ಞಾನಿಗಳು ಬಂದಿದ್ದೀವಿ. ಹನ್ನೆರಡು ಜನ ವಿಜ್ಞಾನಿಗಳು ಬಂದು ಇಲ್ಲಿ ನಾವು ಈ ಕ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಗಳಲ್ಲಿ ಮಹಿಳೆಯರು ಕೂಡ ಇನ್ನು ಇದ್ದಾರೆ ಅನ್ನೋದಕ್ಕೆ ಇಲ್ಲಿ ಮೇಡಮ್ ನಮ್ಮ ಮುಂದೆ ಸಾಕ್ಷಿಯಾಗಿದ್ದಾರೆ. ಇವರು ಕೂಡ ಸಾಕಷ್ಟು ಮಕ್ಕಳಿಗೆ ಪ್ರೋತ್ಸಾಹನ ಕೊಡೋ ನಿಟ್ಟಿನಲ್ಲಿ ಒಂದು ಪ್ರಯತ್ನನ ಕೂಡ ಈಗಾಗಲೇ ಮಾಡಿದ್ದಾರೆ. ಈಗ ನಮ್ಮ ಜೊತೆಗೆ ಮೇಡಮ್ ಸೈಂಟಿಸ್ಟ್ ಇದ್ದಾರೆ, ಬನ್ನಿ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. ಇದು ವರ್ಲ್ಡ್ ಸ್ಪೇಸ್ ವೀಕ್ ಅಂತ ಏನು ಹೇಳಿದ್ರು, ವಿಶ್ವ ಬಾಹ್ಯಾಕಾಶ ಸಪ್ತಾಹ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುರು ಮಾಡಿದ್ದು. ನಾವು ನಮ್ಮ ಸಂಸ್ಥೆಯಿಂದ ಈ ಸಪ್ತಾಹನ ಮಾಡ್ತಾ ಇದೀವಿ. ಪ್ರತಿ ವರ್ಷವೂ ಈ ಸಪ್ತಾಹಕ್ಕೋಸ್ಕರ ಒಂದು ವಿಷಯವನ್ನ ಕೊಟ್ಟಿರ್ತಾರೆ. ಆ ವಿಷಯನ ಮಕ್ಕಳಿಗೆ ತಲುಪಿಸೋದ್ರ ಮೂಲಕ ಅವರಲ್ಲಿ ವಿಜ್ಞಾನದಲ್ಲಿ ಆಸಕ್ತಿ ಮೂಡೋ ಹಾಗೆ ಮಾಡೋದೇ ನಮ್ದೊಂದು ಪ್ರಯತ್ನ. ನಮ್ಮ ಇಸ್ರೋ ಸಂಸ್ಥೆಯ ಎಷ್ಟೊಂದು ಸಂಸ್ಥೆಗಳಿವೆ, ಅದರಲ್ಲಿ ಸಹ ಸಂಸ್ಥೆಗಳಿವೆ. ಆ ಎಲ್ಲಾ ಸಂಸ್ಥೆಗಳು ಪ್ರ ನಮ್ಮ ಭಾರತದಾದ್ಯಂತ ಈ ಸಂಸ್ಥೆನ ಈ ಸಪ್ತಾಹನ ಮಾಡೋ ಅಂತ ಒಂದು ಪ್ರಯತ್ನ ನಮ್ದು. ಮಕ್ಕಳಲ್ಲಿ ಒಂದು ಆಸಕ್ತಿ ಮೂಡಿಸೋದು ವಿಜ್ಞಾನದಲ್ಲಿ, ಅಥವಾ ಯಾರಿಗೆ ಅವರಿಗೆ ಯಾವುದೇ ಯಾವುದೇ ರೀತಿಯ ವಿಷಯದಲ್ಲಿ ಆಸಕ್ತಿ ಇದೆಯೋ ಅದರಲ್ಲಿ ಅವರು ಅದನ್ನು ಕಲಿತು ಅದರಲ್ಲಿ ಮುಂದುವರಿಬೇಕು ಅನ್ನೋದೇ ನಮ್ಮ ಆಸೆ, ಈ ಈ ಕಾರ್ಯಕ್ರಮದ ಉದ್ದೇಶ. ಸೊ ಅದಕ್ಕೋಸ್ಕರ ನಾವು ನಮ್ಮ ಸಹೋದ್ಯೋಗಿಗಳಿಗೆ ನಾವು ಕೂರ್ಗಿಗೆ ಬಂದಿದ್ದೀವಿ ಇವತ್ತು.
ಖುಷಿಯಾಗುತ್ತೆ ಕುರುಗಲ್ ನೋಡೋದು ನಿಮಗೆ?
ಖಂಡಿತ ಖುಷಿ ಆಗ್ತಾ ಇದೆ ಎಲ್ಲರಿಗೂ. ಮತ್ತೆ ಅದೇ ರೀತಿಯ ಕೂರ್ಗಿನ ಜನದ ಸ ಏನಂತಾರೆ ಸಹಕಾರ ಸಹ ನಮ್ಗಿದೆ.
ಓಕೆ ಓಕೆ ಓಕೆ, ಖುಷಿಯಾಗುತ್ತೆ ಗೋಣಿಕೊಪ್ಪ ಬಂದು.
ಖಂಡಿತ ಖುಷಿಯಾಗಿದೆ. ಸ್ಕೂಲವರು ಸುತ್ತಮುತ್ತಲಿರೋ ಎಲ್ಲ ಮಕ್ಕಳನ್ನೂ ಸಹ ಕರೆದಿದ್ದಾರೆ, ಬಂದಿದ್ದಾರೆ.
ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಬಂದಿದ್ದಾರೆ.
ಇದಕ್ಕೆ ನಮ್ಮ ಸಂಸ್ಥೆಯಿಂದ ಸಹ ತುಂಬಾ ಏನೋ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮನ್ನೆಲ್ಲ ಇಲ್ಲಿ ಕಳಿಸಿದ್ದಾರೆ. ಸೊ ನಾವು ಅವ್ರಿಗೂ ಸಹ ಧನ್ಯವಾದನ ಹೇಳಕ್ ಇಷ್ಟಪಡ್ತೀವಿ, ನಮ್ಮ ಸಂಸ್ಥೆಗೂ ಸಹ.
ನಿಶ್ಚಿತ ಕಾಪ್ಸ್ ಸಂಸ್ಥೆಯಲ್ಲಿ ಇವತ್ತು ಹಬ್ಬದ ವಾತಾವರಣಕ್ಕೆ ಒಂದು ಸಾಕ್ಷಿಯಾಗಿದೆ. ಕಾರಣ ಇಷ್ಟೇ, ಏನು ಇಸ್ರೋ ಇದೆ, ವಿಜ್ಞಾನಿಗಳು ಇಲ್ಲಿಗೆ ಖುದ್ದಾಗಿ ಬಂದು ಮಕ್ಕಳ ಜೊತೆ ಬರ್ತಿದ್ದಾರೆ. ಅದಕ್ಕೆ ಒಂದು ಪ್ಲಾಟ್ಫಾರ್ಮನ್ನು ಕಾಪ್ಸ್ ವಿದ್ಯಾಸಂಸ್ಥೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಮಾನಸ ಮೇಡಮ್ ಅವರು ಕೂಡ ಇದ್ದಾರೆ, ಅವ್ರ ಜೊತೆಗೆ ಟೀನಾ ಮೇಡಮ್ ಕೂಡ ಇದ್ದಾರೆ. ಹೆಂಗೆ ಪ್ರೋಗ್ರಾಮ್ ಆರಂಭ ಆಯಿತು, ಎಷ್ಟು ಚೆನ್ನಾಗಾಯಿತು ಅನ್ನೋದನ್ನು ಅವರಿಂದನೇ ತಿಳ್ಕೊಳ್ಳೋಣ.
ಸೊ ಆಲ್ಮೋಸ್ಟ್ ಒಂದು ಇಪ್ಪತ್ತು ಸ್ಕೂಲ್ಸ್ ಬಂದಿದ್ದಾರೆ ಇವತ್ತು ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಇದು one of the major event, ಎಲ್ಲರಿಗೂ ಗೊತ್ತಿದೆ ಇವಾಗ. ಸೊ ಇನ್ ತರ್ಟಿ ಇಯರ್ಸ್ ಕೊಡಗಿನಲ್ಲಿ ಇಂಥ ಇವೆಂಟ್ ನಡೆಯಲ್ಲ. So I am very thankful ಯಾವ್ಯಾವ ಸ್ಕೂಲ್ಸ್ ಬಂದಿದ್ದಾರೆ, ಇದನ್ನೊಂದು ಉಪಯೋಗ ಮಾಡ್ಕೊಂಡಿದ್ದಾರೆ ಈ ಪ್ರೋಗ್ರಾಮ್ದು. ಅವ್ರಿಗೆಲ್ಲ ನನ್ನ ಎಂಥ ಮನಸ್ಪೂರ್ವಕ ಧನ್ಯವಾದಗಳು. ಆ್ಯಂಡ್ ಇದ್ದಾರೆ ಒಂದು ನೂರ ಐವತ್ತು ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಅದು ಬಿಟ್ಟು ಟೋಟಲ್ ಆಡಿಯನ್ಸ್ ಒಂದು ಆರುನೂರು ಜನ ನೆಲೆಸಿದ್ದಾರೆ ಇಲ್ಲಿ.
ಸೊ ಮೊದಲನೇದಾಗಿ ಇನಾಗ್ರಲ್ ಫಂಕ್ಷನ್ ನಡೆಯಿತು. ಇವಾಗ ಎರಡು ಗಂಟೆ ಮೇಲೆ ವ್ಯಾಲಿಡಿಕ್ಟರಿ ಫಂಕ್ಷನ್ನು ಇರುತ್ತೆ. ಆ ಫಂಕ್ಷನಲ್ಲಿ ಕ್ವಿಸ್ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ ಆ್ಯಂಡ್ ಎಲೊಕ್ಯೂಷನ್ ಗೊತ್ತಿರೋ ಥರನೇ, ಆ್ಯಂಡ್ then painting competition ಇದೆ. ಅದರದೆಲ್ಲ ವಿನ್ನರ್ಸ್ನ ನಾವು ಅವ್ರಿಗೆ ಪ್ರೈಸಸ್ ಕೊಡ್ತೀವಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಮ್ಮ ಸೈಂಟಿಸ್ಟ್ ಜೊತೆ ಒನ್ ಆನ್ ಒನ್ ಮಾತಾಡ್ಬೋದು. ಮಕ್ಕಳದ್ದು ಏನು ಕ್ವೆಶನ್ಸ್ ಇದೆ, ಏನು ಕ್ಯೂರಿಯಾಸಿಟಿ ಇದೆ, ಅದೆಲ್ಲ ಅವ್ರನ್ನ ಕೇಳ್ಬೋದು, ಅವರು ಆನ್ಸರ್ ಮಾಡ್ತಾರೆ. ಮತ್ತು ವಿನ್ನಾದ ಮಕ್ಕಳಿಗೆ ಇಸ್ರೋದಲ್ಲಿ ವ್ಯಾಲಿಡಿಕ್ಟರಿ ಫಂಕ್ಷನ್ ನಡೀತಾ ಇದೆ. That's on the tenth, ನಾಡಿದ್ದು. ಅದಕ್ಕೆ ಇಸ್ರೋಗೆ ಅವರು ಹೋಗ್ಬೋದು, ಅವ್ರು ಪಾಸಸ್ ಕೊಡ್ತಾ ಇದ್ದಾರೆ. So it's a big thing. And ನಮಗೆ ನಮ್ಮ ಸ್ಕೂಲ್ ಕೂರ್ಗ್ ಪಬ್ಲಿಕ್ ಸ್ಕೂಲ್ಗೆ ಇಂಥ ಒಂದು ಪ್ರೋಗ್ರಾಮ್ ಮಾಡಿಕೊಡೋಕ್ಕೆ ಏನು ಅವರು ಆಪರ್ಚುನಿಟಿ ಕೊಟ್ಟಿದ್ದಾರೆ ಇಸ್ರೋದವರು. ನಾವು ಅದಕ್ಕೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀವಿ.
ಅಲ್ಲ, COPS ಇಂಥ ಒಂದು ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಟ್ಟು ಎಲ್ಲರನ್ನೂ ಇಲ್ಲಿಗೆ ಬರಕ್ಕೆ ಮಾಡಿದಿರಲ್ಲ, ಅದಕ್ಕೊಂದು ಎಷ್ಟು ಖುಷಿ ಆಗುತ್ತೆ?
ಎಸ್, ತುಂಬಾನೇ ಖುಷಿ ಆಗುತ್ತೆ.
ವಿಜ್ಞಾನಿಗಳು ಹೆಂಗೆ ಬಂದಿದೆ?
ಆ್ಯಂಡ್ ಇದು ನಮ್ಮ ಪ್ರಿನ್ಸಿಪಲ್ ಸರ್, ನಮ್ಮ president sir Dhanya sir, principal sir Ramachandran sir ಮತ್ತು ಟ್ರೆಷರರ್ ಸರ್ ಮಾಚಯ್ಯ ಸರ್. ಸೊ ಇವರೆಲ್ಲ ಇವರ ಸಪೋರ್ಟಿಂದನೇ ಇದೆಲ್ಲ ಸಾಧ್ಯ. ನಾವು ಇವತ್ತಿಗೂ ಜಸ್ಟ್ ಮಾತಿಗೆ ಹೇಳೋದಂತ ಅಲ್ಲ, ಯಾವ್ದಾದ್ರು ಒಂದು ಮಕ್ಕಳಿಗೆ ಉಪಯೋಗ ಆಗುವಂಥ ಪ್ರೋಗ್ರಾಮ್ ಇಲ್ಲ ಕೊಡಗಿಗೆ ಓವರ್ ಆಲ್ ಉಪಯೋಗವಾಗುವಂಥ ಒಂದು ಪ್ರೋಗ್ರಾಮ್ನ ಅವ್ರ ಮುಂದೆ ಇಟ್ಟರೆ ಇಲ್ಲಿ ತನಕ ಅವ್ರು ನೋ ಅಂತ ಹೇಳೇ ಇಲ್ಲ. So there's always a yes. So ಅವರ ಸಪೋರ್ಟಿಂದಾನೇ ಇಂಥ ಒಂದು ದೊಡ್ಡ ಪ್ರೋಗ್ರಾಮ್ನ ನಾವು ಹೋಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿದ್ದು. ಆ್ಯಂಡ್ ನಮ್ಮ ಕೊಡಗಿನ ಜನ as usual sweetest people. So ಎಲ್ಲರೂ ಬಂದಿದ್ದಾರೆ, ರಜಾ ಇದ್ರೂ ಬಂದಿದ್ದಾರೆ. ಸೊ ಇದಕ್ಕಿಂತ ಏನು ಬೇಕು ಹೇಳಿ? Thank you.
ದೊಡ್ಡ ಜವಾಬ್ದಾರಿಯನ್ನು ಈ ಒಂದು ಏನು ಕಾರ್ಯಕ್ರಮ ಆಗ್ತದೆ ಅದರಲ್ಲಿ ಭಾಗವಹಿಸಿದ್ರಿ, ಮಕ್ಕಳ ಭಾಗವಹಿಸುವಿಕೆ ಹೇಗಿದೆ ಮೇಡಮ್?
ಸರ್, ಇದು ಹೇಳಬೇಕು ಅಂತ ಹೇಳಿದ್ರೆ ನಮಗೆ ರಜಾ ಇತ್ತು, ದಸರಾ ರಜಾ ಇತ್ತು. ಎರಡು ದಿನದಲ್ಲಿ ನಾವು ಎಷ್ಟು ಇಷ್ಟು ಮಾಡಿದೀವಿ ಅಂತ ಹೇಳಿದ್ರೆ ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ಎರಡೇ ದಿನ ನಾವೆಲ್ಲ ರಜದಲ್ಲಿದ್ದು, ಮಾನಸ್ ಅವರು ಇದ್ರು ರಜದಲ್ಲೇ ವರ್ಕ್ ಮಾಡ್ತಾ ಇದ್ರು, ಶ್ವೇತಾ ಅವರು ರಜದಲ್ಲಿ ವರ್ಕ್ ಮಾಡ್ತಾ ಇದ್ರು, ನಮ್ಮ ಪ್ರಿನ್ಸಿಪಲ್ ನಾವೆಲ್ಲ ನಾವು ಡಾರ್ಜಿಲಿಂಗ್, ಸಿಕ್ಕಿಂ ಹೀಗೆ ಟೂರ್ಗೆ ಹೋಗಿದ್ದೀವಿ. ಆ ಟೂರಲ್ಲೇ ಇದ್ಕೊಂಡು ಈ ಒಂದು ಕಾರ್ಯಕ್ರಮನ ಕೋಆರ್ಡಿನೇಟ್ ಮಾಡಿ ಇಷ್ಟು ಮಟ್ಟಕ್ಕೆ ಇದು ಯಶಸ್ವಿ ಆಗುತ್ತೆ ಅಂತ ಹೇಳೋಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಇವತ್ತು ನಾವು ಇಷ್ಟು ಜನನ ನೋಡ್ತಾ ಇದ್ದೀವಿ ಇಲ್ಲಿ. ಇಷ್ಟು ಎಲ್ಲ ಶಾಲೆಗಳಿಂದ, ಹಲವಾರು ಗೌರ್ಮೆಂಟ್ ಶಾಲೆಗಳಿಗೆ ರಜೆ ಇದೆ, ಆದರೂ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ ಟೀಚರ್ಸ್ ನಾವು ಪರ್ಸ್ನಲ್ ಆಗಿ ಕಾಲ್ ಮಾಡಿದಾಗ ಆ ಟೀಚರ್ಸ್ ಆ ಮಕ್ಕಳನ್ನ ಮನೆಯಿಂದ ಕರ್ಕೊಂಡು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಯಾಕೆಂತೇಳಿದ್ರೆ ಮಕ್ಕಳಿಗೆ ಕನ್ನಡ ಮೀಡಿಯಂ ಮಕ್ಕಳಿಗೆ ಇಲ್ಲಿ ಬಂದಾಗ ಮುಜುಗರ ಆಗ್ತಾ ಇತ್ತು. ಸೊ ನಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ ಆ ಮಕ್ಕಳು ನಮ್ಮಲ್ಲಿ ಬೆರೆತಾಗ ನಮಗೆ ಅದು ಅದಂತೂ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಕನ್ನಡ ಕನ್ನಡ ಮೀಡಿಯಂ ಮಕ್ಕಳು ಬಂದು ನಮ್ಮ ಫಸ್ಟ್ ಅವರಿಗೆ ಎಂಟ್ರ್ ಆದಾಗ ಸ್ಕೂಲ್ಗೆ ಅವ್ರಿಗೆ ಒಂಥರ ಮುಜುಗರ ಆಯಿತು. ಅವ್ರನ್ನ ನಮ್ಮ ಮಕ್ಕಳು ಹೇಗೆ ಸ್ವೀಕರಿಸಿ ಆ ಒಂದು ಮಕ್ಕಳನ್ನ ನಮ್ಮ ಮಕ್ಕಳ ಜೊತೆ ಭಾಗಿಯಾಗಿ ಆ ಮಕ್ಕಳು ಈಗ ಎಷ್ಟು ಖುಷಿಯಲ್ಲಿ ಆ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿ ಬಂದು ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ COPS ಮ್ಯಾನೇಜ್ಮೆಂಟ್ಗೆ ನಾವು ತುಂಬ ಚಿರಋಣಿಯಾಗಿರ್ತೀವಿ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.